Hi hello welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಸಂಡೇ, ತಾರೀಕು ಬಂದು ಇಪ್ಪತ್ತೆಂಟು, ಬೆಳಗಿನ ಜಾವ ಮೂರು ಮುಕ್ಕಾಲಕ್ಕೆ ನಾನಿಲ್ಲಿ vlog ಶುರು ಮಾಡ್ತಾ ಇದ್ದೇನೆ. ವಿಶೇಷ ಏನಂದರೆ, ನಾವು ಇವತ್ತು ಬಂಟ್ವಾಳ ತಾಲೂಕು ಗೌಡರಯಾನೆ vokkaliga Sanga vitla ಇದರ ಮಹಿಳಾ ಘಟಕದಿಂದ Adi Chunchanagiri Matta ದೇವಸ್ಥಾನ ಹಾಗೆ Belur halebiduಗೆ ಅಂತ ಒಂದು ಟೂರನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ಜಾಸ್ತಿ ಮಹಿಳೆಯರೇ ಇದ್ದೇವೆ ನಾವು. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ, ಹಾಗೆಯೇ ಟೂರಿಗೆ ಯಾರೆಲ್ಲ ಬಂದಿದ್ದಾರೆ ಮತ್ತು ನಾವು ಯಾವ ರೀತಿ ಎಂಜಾಯ್ ಮಾಡ್ತೇವೆ ಅಂತ ನೀವು ಕೂಡ ನೋಡಿ. ಹಾಗೆ ನಮ್ಮ ಟೂರಿಗೆ ಬಿಗ್ ಬಾಸ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ನೋಡಿ. ಹಾಗಾದರೆ ಬನ್ನಿ, ವಿಡಿಯೋ ನೋಡಿಕೊಂಡು ಬರುವಲ್ಲ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸ್ನೇಹಿತರೆ, ಟೂರಲ್ಲಿ ನನಗೆ ಹೆಚ್ಚಿನವರದ್ದು ಪರಿಚಯ ಇರಲಿಲ್ಲ. ನನಗೆ ಅಂತಲ್ಲ, ಹೆಚ್ಚಿನವರಿಗೆಲ್ಲರಿಗೂ ಕೂಡ ಪರಿಚಯ ಇಲ್ಲ, ಅವರವರ ಊರಿನವರದ್ದು ಮಾತ್ರ ಪರಿಚಯ ಇರ್ತದೆ. ಹಾಗೆ ಈ ಟೂರಿಂದಾಗಿ ಎಲ್ಲರದ್ದು ಪರಿಚಯ ಮಾಡಿಕೊಂಡು ನಾವು ಟೂರನ್ನು ಎಂಜಾಯ್ ಮಾಡ್ತೇವೆ. ನೀವು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ದೂರ ಶ್ಲೋಕ, ದೂರ ಮಾತಾಡ. ತನುಷ್ ಎಲ್ಲಿ ಹೋದ್ಲು?
ಇಲ್ಲಿ ನಾವು ಎರಡು ಬಸ್ಸನ್ನು ಮಾಡಿದ್ದೇವೆ. ಹಾಗೆ ಒಂದು ಬಸ್ ಬಂದಿದೆ, ಇನ್ನೊಂದು ಬಸ್ಗಾಗಿ ನಾವೆಲ್ಲ ವೇಟ್ ಮಾಡ್ತಾ ಇದ್ದೇವೆ. ಸುಮಾರು ನಾವೊಂದು ತೊಂಬತ್ತು ಜನ, ಅಂದರೆ ಎಂಬತ್ತೈದು ಸೀಟಲ್ಲಿ ಕೂತ್ಕೊಳ್ಳುವವರು ದೊಡ್ಡವರೇ, ಹಾಗೆ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ.
ಅಕ್ಕ ನಮಸ್ತೆ, ನಿಮ್ಮ ಫ್ರೆಂಡ್ ಇದ್ದಾರೆ. ಹಾಯ್ ಹಾಯ್ ಹಾಯ್.
ಬನ್ನಿ, ಇಲ್ಲಿ ಉಂಟಲ್ಲ.
ಶಿಲ್ಪ ಉಂಟಲ್ಲಿ?
ಇಬ್ರಿಗೆ
ಹಾ, ಒಂದು ಸೀಟು.
ಒಂದು ಸೀಟ್ ಉಂಟು.
ಹಾ, ಬೇಕಾದ್ರೆ ಮಗಳನ್ನ ಇಲ್ಲಿ ಕಳಿಸಿ.
ಮಗಳಿಲ್ಲಿ ಬನ್ನಿ.
ನಿಂಗೆ ಎಲ್ಲಿ ಉಂಟಿ ಬೇಕಾ? ಒಳ್ಳೆ ಮಕ್ಕಳು, ಹುಡುಗಿಯರೆಲ್ಲ ಬ್ಯಾಕ್ ಬ್ಯಾಕ್ ಕೂತ್ಕೊಳ್ಬೇಕು. ಟೀಚರ್ ಎಲ್ಲಿದ್ದಾರೆ ಇವರು? ನೀರಿನ can. Good morning ಅಕ್ಕ. ಸುಪ್ರೀತ್ ಎಲ್ಲಿ? ಹಾ, ಹೌದು ಹೌದು, ಬಾಡಿಗೆ ಅಮ್ಮ. ನಾನ್ ನಿಮ್ಮ ಕೇಳ್ದೆ ಎಲ್ಲಿ ಒಳ ಟೀಚರ್ ಎಲ್ಲಿ ಒಳ ಅಲ್ಲಿ.
ಅಲ್ಲ, ಇವರು ತಿಂಡಿ ತಕೊಂಡು ಬರೋದು ದಿನೇಶ್ ಅಣ್ಣನ ಲೆಕ್ಕದಲ್ಲಿ ಬಿಯರ್ ಬಾಟ್ಲು.
ನಾವು ಬರುವಾಗಲೇ ತಿಂಡಿಯನ್ನೆಲ್ಲ ಹಿಡ್ಕೊಂಡು ಬಂದ್ವಿ. ನಾವು ವಿಟ್ಲದಲ್ಲಿ ಒಂದು ಹೋಟೆಲಿಗೆ ತಿಂಡಿಗೆ ಆರ್ಡ್ರ್ ಮಾಡಿದ್ದೆವು. ಹಾಗೆ ಅವರು ಕರೆಕ್ಟ್ ನಾಲ್ಕು ಗಂಟೆಗೆ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ಟೈಮ್ ಕೂಡ ಸೇವ್ ಆಗ್ತದಲ್ಲ, ಹಾಗೆ ತಿಂಡಿಯನ್ನು ಹಿಡ್ಕೊಂಡು ಬಂದು ಇಲ್ಲಿ ಒಂದು ಹೊಳೆ ಕೂಡ ಇತ್ತು. ಹಾಗೆ ಇಲ್ಲೇ ನಾವು ತಿಂಡಿಗೆ ನಿಲ್ಲಿಸಿದೆವು ಬಸ್ಸನ್ನು. ಸವ್ಯಸಾಚಿ ಕೂಡ ಬೆಂಗಳೂರಿಗೆ ಹೋಗೋನಿದ್ನು. ಹಾಗೆ ಬೈಕಲ್ಲೇ ಹೋಗ್ತೇನೆ ಅಂತ, ಬೈಕ್ ಅವನಿಗೆ ಅಲ್ಲಿ ಬೆಂಗಳೂರಲ್ಲಿ ಅಗತ್ಯವಾಗಿ ಬೇಕಿತ್ತು. ಹಾಗೆ ಇಲ್ಲಿ ಊರಿಂದ ಬೈಕಲ್ಲೇ ಹೊರಟ. ಹಾಗೆ ಹೇಳಿದ, ಅಮ್ಮ ನಾನು ಕೂಡ ನಿಮ್ಮ ಜೊತೆ ಬರ್ತೇನೆ ಅಂತ. ಹಾಗೆ ಕೂಡ ಅವನು ನಮ್ಮ ಬಸ್ಸಿನ ಹಿಂದೆ ಮುಂದೆ ಇರ್ತಿದ್ದ. ಹಾಗೆ ತಿಂಡಿಗೆ ನಾನು ನಿಮ್ಮ ಜೊತೆ ಬರ್ತೇನೆ ಹೇಳಿದ. ಹಾಗೆ ನಾವು ದಕ್ಷಿಣ ಕನ್ನಡ ಮತ್ತು ಹಾಸನ ಜಿಲ್ಲೆಯ ಬಾರ್ಡರಲ್ಲಿ ತಿಂಡಿಗೆ ನಿಲ್ಲಿಸಿದೆವು. ಅಂದರೆ ಇಲ್ಲಿ ನೆಟ್ವರ್ಕ್ ಇರಲಿಲ್ಲ, ಹಾಗೆ ಅವನಿಗೆ ಫೋನ್ ಕನೆಕ್ಟ್ ಆಗ್ತಿರ್ಲಿಲ್ಲ. ಹಾಗೆ ಈ ಟೈಮಲ್ಲಿ ನಮಗಿಂತ ಅವನು ತುಂಬ ಮುಂದೆ ಹೋಗಿದ್ದ. ಹಾಗೆ ಅವನು ಇಲ್ಲಿ ನಮಗೆ ನಮ್ಮ ಜೊತೆ ತಿಂಡಿ ತಿನ್ನಲಿಕ್ಕೆ ಮಿಸ್ ಆದ. ತುಂಬ ಬೇಜಾರಾಯಿತು ನನಗೆ, ಮತ್ತು ಎಲ್ಲರಿಗೂ ಕೂಡ ಹಾಗೆ ತುಂಬ ಬೇಜಾರು ಮಾಡಿಕೊಂಡ್ರು, ಬರಬೇಕಿತ್ತು ಅವನು ಕೂಡ ಅಂತ.
ಬರ್ಲಿಲ್ಲ. ಆಚೆ ಈಚೆ ಹೋಗ್ಬೇಡ, ಇಲ್ಲೇ ಇರು. ಹ್ಞೂ, ಅದು ಬೇಗ ಒಂದ ಮತ್ತೆ ವಿಡಿಯೋ ಒಂದೊಂದು ಮೂರು ಇಡ್ಲಿ, ಮೂರು ಇಡ್ಲಿ ಕೇಳಿಕೊಡಿ, ಕೇಳಿಕೊಡಿ. ಮೂರು ಇಡ್ಲಿ ಆಗಿ ತಕೊಂಡದ್ದು. ಮೂರು ಇಡ್ಲಿ ಕೇಳಿಕೊಡಿ, ಮೂರು ಇಡ್ಲಿ, ಎರಡು ಇಡ್ಲಿ. ಎಲ್ಲರೂ ಸಹ ಬರ್ಬೇಕಲ್ಲ. ಅಕ್ಕ ಮಠಕ್ಕೆ ಹೋಗುವಾಗ ಈಗಲೇ ರೆಡಿ ಆಗಿದ್ದಾರೆ. ಕೇಸರಿ ಕೇಸರಿ. ತನುಷಾ ಎಲ್ಲಿದ್ದಾಳೆ? ಬಲೆ
ಬಟ್ಟಲ್.
ಹುಡುಕಿ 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 ಬೇಗ ಬೇಗ ತಿಂದು ಬಾ, ಬಾ ಬೇಗ ಬೇಗ ತಿಂಡಿ ತಿನ್ಲಿಕ್ಕೆ.
ಹಿಡ್ಕೊಂಡು ಹೋಗು ಮರಿತೆ.
ನಿನ್ನ ಹತ್ರ ಕೊಡ್ಬೇಕಂತೆ ನಾನು ಇದು.
ಅವಳು ತಿಂಡಿ ತಿಂತಾ ಉಂಟು.
ಬೇಕ ತಿಂದು ಬಾಯ್ತಾ ವಿಡಿಯೋ ಮಾಡ್ಲಿಕ್ಕೆ.
ವಿಟ್ಲದ ಪ್ರಥಮ ವರ್ಷದ ಯಾವುದು trip. ಈಗ ಟೀ ಕುಡಿಯುವ ಸಮಯ. ಈಗ ನೋಡಿ, ಈಗ ನಾವು ಈಗ ಎಲ್ಲಿದ್ದೇವೆ ಅಂದ್ರೆ ಗಡಿ ಭಾಗ ಅಂತ ಹೇಳ್ತೇವಲ್ಲ, ನಮ್ದು ಹಾಸನ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡದ ಗಡಿ ಭಾಗದಲ್ಲಿದ್ದೇವೆ. ನೋಡಿ, ಪ್ರಕೃತಿಯ ಒಂದು ವೈಶಿಷ್ಟ್ಯದ ನಡುವೆ ಈಗ ಇವರು ಚಹಾ ಕುಡಿತಿದ್ದಾರೆ. ನೋಡಿ, ಇದೆಲ್ಲ ನಮ್ಮ ಸಂಘದ ಸದಸ್ಯರು ಮತ್ತು ಮಹಿಳಾ ರಾಜ್ಯವೇ ಕಾಣ್ತದೆ. ಇವರು ನಮ್ಮ ದಿವ್ಯಕ್ಕ ನೋಡಿ, ಇವರು ದಿವ್ಯಕ್ಕ, ಇವರು ದೊಡ್ಡ ಬ್ಯೂಟಿ ಪಾರ್ಲರ್. ಈಗ ಸೌಮ್ಯಕ್ಕ ಬರ್ತಿದ್ದಾರೆ. ಈಗ ಇವರು ನೋಡಿ ನಮ್ಮ ಇವರು ಇವರು ಇವತ್ತಿನ ನಮ್ಮ ಸಂಘದ ಮೂರು ಇಡ್ಲಿ ತಿಂತಾರೆ. ಎರಡು ಇಡ್ಲಿ ಬೆಳಿಗ್ಗೆ ತಿಂದಿದ್ದಾರೆ. ಬೆಳಿಗಿನ ಉಪಹಾರ ನೋಡಿ, ಪ್ರಕೃತಿಯ ಒಂದು ರಮಣೀಯ ಸ್ಥಳದಲ್ಲಿ ಇದು ಕುಡಿಯುವಂತ ಭಾಗ. ಈಗ ನೋಡಿ ನಮ್ಮ ಇದಕ್ಕೆ ನೋಡಿ, ಇವರು ತಿನ್ಲಿಕ್ಕಂತೆ ಬಂದಾಗಿದೆ. ನೋಡಿ, ವಡೆಯನ್ನು ಉಂಟಲ್ಲ, ನಾವೆಲ್ಲ ಒಂದು ಐದು ಸಾವಿರ, ಇವರು ಒಮ್ಮೆಲೆ ತಿಂತಾರೆ ಒಂದು ವಡೆಯನ್ನು. ನಾವಾದ್ರೂ ಒಂದು ವಡೆ ಆದ್ರೆ ಆರೇಳು ಆರೇಳು ಸಲ ಆಗಬೇಕು.
ಮತ್ತೊಂದು ಕೊಡ್ತೀರಾ ನಿಮ್ಮದು?
ಒಂದು ಪ್ರಕೃತಿಯ
ಒಮ್ಮೆಗೆ ತಿಂತೇನೆ, ನಿಮ್ಮ ವಡೆ ಕೊಡ್ತೀರಾ ನಂಗೆ?
ಪ್ರಕೃತಿಯ ಸ್ಥಳದಲ್ಲಿ, ಇಂಥ ರಮಣೀಯ ಸ್ಥಳದಲ್ಲಿ ಇದೊಂದು ಭಾಗ್ಯ ನಮ್ದು. ಯಾಕಂದ್ರೆ ಬಾಕಿ ದಿನ ನಾವು
ಡ್ಯುಯಲ್ ಕ್ಯಾಮರಾ ಆನ್ ಮಾಡಿ, ನಿಮ್ದು ಬರ್ತದ.
ಯಾವುದು ಯಾವುದು
ಡ್ಯುಯಲ್ ಕ್ಯಾಮರಾ ಆನ್ ಮಾಡಿ, ನಿಮ್ಮದು ಸೈಡಲ್ಲಿ ಬರ್ತದೆ
ಅದು ಬೇಡ, ನಂದೀಗ ಬೇಡ ನನಗೆ ಸದ್ಯಕ್ಕೆ ನಾನು ಫೋಟೋಗ್ರಾಫರ್ ಆಗಿರ್ತೇನೆ.
ನೋಡ. ಅಧ್ಯಕ್ಷರನ್ನು ಚೆಕ್ ಮಾಡ್ಬೇಕಿಲ್ಲಿ. ಎಂತ ಒಂದೇ ಆಗ ಎರಡು ವಡೆ ಇತ್ತು, ಈಗ ಒಂದೇ ವಡೆ ಇರುದು. ಅದಕ್ಕೆ ಅಧ್ಯಕ್ಷರನ್ನು ಚೆಕ್ ಮಾಡುದು. ಇಲ್ಲಿ ಇವರನ್ನು ಚೆಕ್ ಮಾಡ್, ಈರನತ್ತೆ ಈರನತ್ತೆ ಇವರನ್ನು ಚೆಕ್ ಮಾಡ್ಬೇಕು. ಎಂತ ಮೂರು ಇಡ್ಲಿ ಮೂರು ವಡೆ ಹಾಕಿಕೊಂಡಿದ್ರು, ಅದನ್ನು ಒಮ್ಮೆಗೆ ಎರಡನ್ನು ಬಾಯಿಗೆ ನುಗ್ಗಿಸಿದ್ದಾರೆ ಅಲ್ವಾ? ಓ ಹಾ, ಅವ್ರದ್ದು ಹೌದು ಹೌದು. ವಡೆ ಉಂಟಲ್ಲ, ಹಾಕೊಳ್ಳಿ ನಾನು. ಓ ನೀ ಅನುಷಾ ಇಲ್ಲಿ ಬಡ್ಸಮ್ಮ. ಓ ಯಾರ ಇವರ ಚೆಕ್ ಮಾಡೋಕು ನಂಗೆ ಅಲ್ಲಿ. ಇವ ಎಲ್ಲ ಹುಡಿ ಹುಡಿ ಮಾಡಿ ಹಾಕಿದ್ದ. ಎಂತ ಇದು? ಇಲ್ಲಿ ನೋಡಿ ಯಾರು ಎಂತ ವಾಶ್ರೂಮಾ? ವಾಶ್ರೂಮಾ? ಸೌಮ್ಯಕ್ಕನ ಚಾದ ವ್ಯವಸ್ಥೆ ಆಗ್ತಾ ಉಂಟು ಇಲ್ಲಿ. ಹಾಗೆ ನಂಗೆ ಸಹ ಒಂದು ಚಾ ಕೊಡಿ ಸೌಮ್ಯಕ್ಕ. ಫುಲ್ ಬೇಕು. ಆ, ಸಾಕು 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 ಸಾಕು, ಇಡಿ ಇಡಿ. Thank you. ನೀವೆಂತ ಹೆಸರು? ಕನ್ಯಾನನ? ಹಾ, ಇಲ್ಲಿ ನೋಡಿ, ಇಲ್ಲಿ ಕೃಷ್ಣ ಮುದುರಣ್ಣ ದನವನ್ನು ಸಹ ಕರ್ಕೊಂಡು ಬಂದಿದ್ದಾರೆ ಪಿಕ್ನಿಕ್, ಅವರ ಕರುವನ್ನು ಕೂಡ. ಹಾಗೆ ಕೃಷ್ಣ ಮುದುರಣ್ಣನ ಕರು ಕೂಡ ಕರ್ಕೊಂಡು ಬಂದಿದ್ದಾರೆ ಇದಕ್ಕೆ ಟೂರಿಗೆ. ಮನೇಲಿ ಯಾರಿಲ್ಲಲ್ಲ ಹಾಗೆ. ಟಾಟಾ. ಕ್ಷೀರ ಕ್ಯಾನ್ಸಲ್. ಕ್ಷೀರ ಬೊಡ್ಚಿಗೆ ಬೊಳ್ಪೊಳ್ಪುಗ ಕ್ಷೀರ ಬೊಡ್ಚಿಂದ ಮೋಜಿ ಮೋಜಿ ಇಡ್ಲಿ ಮಲ್ತನ. ಆ ಜೋರ್ ಬಂಡ್ಲೆ ಕೆಬಿಗಂಡು ಎಂಕ್ ಕೆಬಿ ದೂರ ಎನ್ನ. ಹ್ಮ್
ಹಾ, ಶಬ್ದ ಒಂದು ಒಕ್ಕ ಡ್ಯಾನ್ಸ್ ಅಲ್ಲ
ನಮ್ಮ ನಮ್ಮ ಮಹಿಳಾ ಘಟಕಕ್ಕೆ ಟೂರಿಗೆ ತುಂಬಾ ಸಹಾಯ ಮಾಡಿದಂತವರು ಸಿ ಕೆ ಸರ್.
ಹೌದಲ್ಲ, ನಾವೊಂದು ಸಾಂಗ್ ಹೇಳ್ತೇವೆ, ಅದನ್ನು ಮತ್ತೆ ಕಂಟಿನ್ಯೂ ಮಾಡುದು, ಗೊತ್ತಾಯ್ತಾ? ಈ ಒಂದು ಸಾಂಗ್ ಅಲೋ ಎಲ್ಲರೂ ಕೇಳಿ
ಇವರು ಸಪೋರ್ಟ್ ಮಾಡಿದವರು ಲೋಕೇಶ್ ಗೌಡ್ರು ಕಶಕೋಡಿ.
ಕಸೆ ಕೊಡಿ. ಪದ್ಯವನ್ನು ಹೇಳ್ತೇವೆ. ಉದಾಹರಣೆಗೆ ಆಯ್ತಾ, ಗಗನದಲ್ಲಿ ಮಳೆಯ ದಿನ ಕೊಡಗಿನ ತನನ. ನಾ ನಿಲ್ಲಿಸಿದರೆ ಅಲ್ಲಿಂದ ನಮ್ಮ, ನಾ ನಿಲ್ಲಿಸಿದರೆ ಅಲ್ಲಿಂದ ನಮ್ಮಮ್ಮ ಶಾಲೆ ಅಲ್ಲ, ಇದು ಇದು
ಯಾರು ಮಲಗ ಮಿಡ್ಲಿಂದ ಆಚೆ ಒಂದು ಪಾರ್ಟಿ, ಮಿಡ್ಲಿಂದ ಈಚೆ ಒಂದು ಪಾರ್ಟಿ.
ಹಾ ಸ್ಟಾರ್ಟ್ ಮಾಡಿ, ಒಂದು ನಿಮಿಷ. ಹಾ, ನಾನೇ ಸ್ಟಾರ್ಟ್ ಮಾಡ್ತೇನೆ. ಆ ಕನನ ದಿನ ಧರಣಿಯಲ್ಲಿ ಹಸುರಿನ ಜನನ.
ನಾಯಿ ಮರಿ ನಾಯಿ ಮರಿ
ಯಾರ ಹತ್ರ ಆದ್ರೂ ಸೇಫ್ಟಿ ಪಿನ್ ಇದ್ರೆ ದಯಮಾಡಿ ಇಲ್ಲಿ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ಯಾ ಓ ಯೋ ವಾ ವಾ ವಾ, ನಾನು ಹೇಳಿದ್ದು ವಾ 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 ವಾ.
ಮಾ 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 ಒಬ್ಬರು ಹೇಳಲಿಕ್ಕಿಲ್ಲ. ನಾ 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 ನಮ್ಮಮ್ಮ ಶಾರದಾಗೆ ನಾ ನಾ ನಮ್ಮೂರಮ್ಮ. ವಾ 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 ಹೆಂಡತಿಯಾದ ಮನೆಯಲ್ಲಿ ಇಲ್ಲಿ ಬೇರೆ ಬೇರೆಯವರಲ್ಲಿ ಬೇರೆಯವರಲ್ಲಿ ಕಂಟಿನ್ಯೂ ಮೂರು ಸಲ ಒಬ್ರು ಹೇಳಲಿಕ್ಕಿಲ್ಲ. ತಾ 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 ಯಾ ಯಾ ಲಾ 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 ಲಿ ಲಿ ಆ ಲಿ ಲಿ ಲಾ ಲಾ ಲಾಲಿ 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 ಆ ಆ ರಾ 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 ಚಂದಿರ ಬಂದಿತ್ತು. ತಾ ತಾ ತಾತು ನಾ ನಾ ನಾ.
ಸರಿಗೆ ಸರಿಗೆ ಕಳಿಸ್ಬೇಕು ಇದನ್ನು, ಇಬ್ಬರದೊಂದು ಮಾಡ್ಬೇಕು.
ಮಾತೆ. ಅಲ್ಲ,
ಸಮಾನ ಅಂಕ ದೊರೆತಿದೆ. ಆದುದರಿಂದ ಇದರಲ್ಲಿ ಯಾರು ಸೋಲಲ್ಲ, ಯಾರು ಗೆಲ್ಲುವಲ್ಲ.
ನಾವು ಗೆದ್ದದ್ದು.
ಕೃಷ್ಣ ಬಚ್ಚರನ್ನು ನಾನು ಬೇತೆ ಆಡು ಯಾರು
ಹೌದು ಹೌದು ಹೌದು.
ನಾಲ್ಕು ಪಾಯಿಂಟ್ ಅನ್ನು ನಾನು ಇಟ್ಕೊಳ್ತೇನೆ. ಈಗ ಎರಡನೇ ಆಟ
ಶಬ್ದ ಬಂಡಿ ಮಾಡುವಾಗ ಉಂಟಲ್ಲ, ಅವರಿಗೆ ಒಂದೇ ಶಬ್ದ ಬರುವ ಹಾಗೆ ಮಾಡುವ, ಡಾ ಏನಾದ್ರು ಬರುವ ಹಾಗೆ.
ಶುರು ಮಾಡ್ತೇನೆ ನಾನು. ಆಯ್ತಾ? ಆಯ್ತಪ್ಪ. ಪರಮೇಶ್ವರ, ರಾಧಾಕೃಷ್ಣ, ನಯನ,
ಹ್ಮ್ ಹ್ಮ್ ಹಾ, ಫುಲ್ ಬರ್ತಾ ಉಂಟು. ಅವರನ್ನು ತಿಂದೆ.
ಟೀಚರ್ನಾಗ್ಲೇ ಎಂಜಿನ ಐಡಿಯಾ ಹತ್ರ ಬಲ್ಲ ಜೋಕ್ ಟೀಚರ್ನಾಗ್ಲ ಎಡ್ಡ ಇದೆ ಅವಳು ದಯಬಂಡ ಮಾಸ್ಟರ್ ಮುಂದೆ ಕೈತಲ್ಲ ಶಾಲೆ ನಡಪ್ಪ ನಮ್ಮ ಒಂಚೂರು ಬಂಗೊಂಡು ನಮ್ಮ ಮಾಸ್ಟರ್ ಕರೆಕ್ಟ್ ಇಲ್ಲ. ಅಂಜನೆ ಮಲ್ತೊಂದು ಪೂರ್ವ ಬರದು ಅದ ಮುಂದೆ ಕಟ್ನಾಗ ಒಬ್ರು ಬರಡು ಮುಂದೆ ಬರಡು ಅದು ಪಾಪ ಕಟ್ಟದ ಜವನೆ ಅರ್ಲ ಗುಂಟು ದಿಕ್ಲ ಕಾಣ ಜವನೆ ಇದನ್ನ ಪ್ರವಾಸನದ ಅದು ದಾಲ ಚಪ್ಪಂದು.
Amitha's kitchen ಅವೇ ಯೂಟ್ಯೂಬ್ ತೂಲೆ ಮಾತೆಲ್ಲ.
ನಾನು ನೆಕ್ಸ್ಟ್ ಹೆಂಗೆ ನಾವು.
ನಾವು ಈಗ ಆದಿಚುಂಚನಗಿರಿ ಮಠವನ್ನು ತಲುಪಿದೆವು. ಸಮಯ ಹನ್ನೊಂದುವರೆ ಆಯಿತು. ಹಾಗೆ ದೇವಸ್ಥಾನಕ್ಕೆ ನಾವು ಮೊದಲೇ ತಿಳಿಸಿದೆವು, ನಾವು ಬರ್ತೇವೆ, ಇಷ್ಟು ಜನ ಬರ್ತೇವೆ ಅಂತ. ಹಾಗೆ ನಮಗೆ ಆದಿಚುಂಚನಗಿರಿ ಮಠದಿಂದ ನಮಗೆ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗೆ ನಾವೆಲ್ಲ ಒಂದೇ ಕಡೆ ಸೇರಿ ಕೂತಿದ್ದೆವು. ಹಾಗೆ ಅಲ್ಲಿಗೆ ಸ್ವಾಮೀಜಿ ಬಂದು ನಮ್ಮನ್ನೆಲ್ಲ ಮಾತಾಡಿಸಿ ನಮ್ಮನ್ನು ಆಶೀರ್ವದಿಸಿ ನಮಗೆ ಅಲ್ಲಿ ಪ್ರಸಾದ ವಿತರಣೆ ಕೂಡ ಮಾಡಿದರು. ಲಡ್ಡು ಮತ್ತು ಬಾಳೆಹಣ್ಣಿನ ಪ್ರಸಾದ ವಿತರಣೆ ಕೂಡ ಮಾಡಿದರು. ಅಲ್ಲಿ ಹೋಗಿ ಸ್ವಾಮೀಜಿ ನಮ್ಮ ಹತ್ರ ಬಂದು ಮಾತಾಡಿಸಿದ್ದು, ಸ್ವಲ್ಪ ಹೊತ್ತು ನಮ್ಮೊಟ್ಟಿಗೆ ಮಾತಾಡಿದ್ರು. ಅದು ನೋಡಿದರೆ ತುಂಬ ಖುಷಿಯಾಯಿತು. ಅಲ್ಲಿಂದ ನಾವು ನೇರವಾಗಿ ದೇವರ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತೇವೆ. ಅವತ್ತು ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಜನವೋ ಜನ, ಎಲ್ಲಿ ನೋಡಿದರೆ ಜನ, ಕಾಲು ಹಾಕಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನಗಳಿದ್ದರು. ಅಂದರೆ ಅವತ್ತೇ ಅಷ್ಟು ಜನ, ಎಲ್ಲರೂ ಎಲ್ಲರ ಬಾಯಲ್ಲಿ ಹೇಳ್ತಾ ಇದ್ರು, ತುಂಬ ರಶ್ ಇವತ್ತು, ಯಾಕೋ ಏನು ಅಂತ ಗೊತ್ತಿಲ್ಲ ಅಂತ. ಹಾಗೆ ಬೆಳಿಗ್ಗೆ ಅಲ್ಲಿ ಹತ್ತು ಹತ್ತು ಗಂಟೆಗೆ ಏನೋ ಬೆಳ್ಳಿ ರಥೋತ್ಸವ ಕೂಡ ಇತ್ತಂತೆ. ಹಾಗೆ ಬೇಗ ಬನ್ನಿ ಅಂತ ನಮಗೆ ಕೂಡ ಹೇಳಿದರು. ಆದರೆ ನಮಗೆ ಇಲ್ಲಿಂದ ಹೊರಡುವಾಗಲೇ ನಾಲ್ಕು ಗಂಟೆ ಅಂತೇಳಿ ಐದು ಗಂಟೆ ಆಯಿತು. ಬರೋಗೆಲ್ಲ ಒಬ್ಬೊಬ್ಬರೇ ಲೇಟಾಗಿ ಹೊರಡುವಾಗ ಐದು ಗಂಟೆ ಆಯಿತು. ಹಾಗೆ ನಮಗೆ ಅಲ್ಲಿ ಬೆಳ್ಳಿ ರಥೋತ್ಸವದ ಒಂದು ಚಾನ್ಸ್ ಕೂಡ ಮಿಸ್ ಆಯಿತು. ಹಾಗೆ ಅಲ್ಲಿಂದ ನಾವು ದೇವರ ದರ್ಶನ ಎಲ್ಲ ಮಾಡಿಕೊಂಡು ನಾವೆಲ್ಲ ಹೊರಗೆ ಬರ್ತಾ ಇದ್ದೇವೆ. ಈಗ ದೇವಸ್ಥಾನ ನಾನು ಫಸ್ಟ್ ಟೈಮ್ ಹೋದು ಆದಿಚುಂಚನಗಿರಿ ಮಠಕ್ಕೆ. ದೇವಸ್ಥಾನ ಅಂತೂ ತುಂಬ ಚಂದ, ಅಂದರೆ ಅಷ್ಟು ಚಂದ ಉಂಟು ನೋಡಲಿಕ್ಕೆ, ಎರಡು ಕಣ್ಣುಗಳೇ ಸಾಲದು, ಅಷ್ಟು ಚಂದ ಉಂಟು. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ. ಇವಾಗ ನಾವು ಅಲ್ಲಿಂದ ಊಟದ ಕಡೆ, ಊಟದ ಹಾಲಿಗೆ ಹೊರಡ್ತಾ ಹೊರಟೆವು. ಹಾಗೆ ಊಟಕ್ಕೆ ಅನ್ನ ಮತ್ತು ಸಾರು ಇತ್ತು. ಅಲ್ಲಿಂದ ಊಟ ಮಾಡಿಕೊಂಡು ನಮ್ಮ ಪ್ರಯಾಣ ಮುಂದುವರಿತದೆ. ಹಾಗೆ ಬಿಗ್ ಬಾಸ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ.
ಬಿಗ್ ಬಾಸ್ ಈಗ ಮೂರು ಗಂಟೆ ಇಪ್ಪತ್ತು ನಿಮಿಷ. ನಮ್ಮ ಬಸ್ಸಿನ ಇವತ್ತಿನ ದಿನಚರಿ ನಿದ್ದೆಗೆ ಜಾರಿದ್ದಾರೆ ನೋಡಿ. ರೂಪಕ್ಕ ಇವರು ನಿದ್ದೆಗೆ ಜಾರಿದ್ದಾರೆ ಗಾಢವಾದ. ಹಾಗೆ ನಮ್ಮ ಸಿ ಕೆ ಗೌಡ್ರು ಕೂಡ ನಿದ್ದೆಗೆ ಜಾರಿದ್ದಾರೆ. ಇವರದು ಯಾವುದೇ ಕ್ಷಣದಲ್ಲಿ ಕೂಡ ಕನ್ನಡಕ ಜಾರಿ ಕೆಳಗೆ ಬೀಳುವ ಸಂದರ್ಭ ಇದೆ. ಹಾಗೆ ನಮ್ಮ ಹಿರಿಯರು ಕೂಡ, ಇವರು ಸ್ವಾಭಾವಿಕವಾಗಿ ನಿದ್ದೆ ಮಾಡುವುದು ಅದು ಸ್ವಾಭಾವಿಕ, ಅದರಲ್ಲಿ ನನಗೇನು ವಿಶೇಷ ವಿಶೇಷತೆ ಕಾಣುವುದಿಲ್ಲ. ಹಾಗೆ ಮಕ್ಕಳು ಮಕ್ಕಳು ಕೂಡ ನೋಡಿ, ಮಕ್ಕಳು ಕೂಡ ಮಕ್ಕಳು ಕೂಡ ನಿದ್ದೆಗೆ ಜಾರಿದ್ದಾರೆ. ಅಂದರೆ ಆದರೆ ಇವರು ಇವತ್ತು ಶಾಲೆ ಇಲ್ಲದ ಕಾರಣ ನೋಡಿ ಒಬ್ಬಳಿಗೆ ಎಚ್ಚರಿಕೆ ಆಗಿದೆ. ನಮ್ಮ ಅಧ್ಯಕ್ಷರು ಮಾತ್ರ ಲವಲವಿಕೆಯಿಂದ ಇದ್ದಾರೆ. ಅಧ್ಯಕ್ಷರು ಲವಲವಿಕೆಯಿಂದ ಇದ್ದಾರೆ, ಇದು ನಮಗೆ ಖುಷಿಯ ವಿಚಾರ.
ಮತ್ತೆ ನೋಡಿ, ಈಗ ಇವರು ಕೂಡ ನಮ್ಮ ಇವರು ಕೂಡ ನಿದ್ದೆಯಲ್ಲಿ ಜಾರಿದ್ದಾರೆ. ಮತ್ತೆ ಇವರು ನೋಡಿ, ಇವರು ನಾಟಕ ಮಾಡುವುದಂತ ಗೊತ್ತಿಲ್ಲ, ಅಂತೂ ನೋಡಿ ಅದು ನಾಟಕವೇ ಸರಿ ಬಿಡಿ, ಇದು ನಿದ್ದೆಗೆ ಜಾರಿದಲ್ಲ, ಅರ್ಧ ನಾಟಕ ಅಂತ ಹೇಳ್ಬೋದು. ಮತ್ತೆ ಇವರು ಸ್ವಲ್ಪ ಉಳ್ ಇವರು ಬೇಲೂರಿಗೆ ಹೋಗ್ತಾರೆ ಅಂತೆ, ಅದು ನಿದ್ದೆ ನಡುವೆ ಕೂಡ. ಮತ್ತೆ ಇವರು ನೋಡಿ, ಇವರು ನೋಡಿ, ಇವರು ಕೂಡ ಒಂದು ನಿದ್ದೆ ಮಾಡ್ತಿದ್ದಾರೆ. ಇದು ನನ್ನ ಮಿಸ್ಸಸ್ಸು, ಇವರು ಕಂಪ್ಲೀಟ್ ನಿದ್ದೆಗೆ ಜಾರಿದ್ದಾರೆ, ಈಗ ಎದ್ದಿದ್ದಾರೆ. ಅಂದರೆ ನನ್ನ ವಾಯ್ಸ್ ಕೇಳುವಾಗ ಹೇಳ್ತಾರೆ. ಮತ್ತೆ ನೋಡಿ, ಇದು ಪರ್ಫೆಕ್ಟ್ ನಿದ್ದೆ, ಅಂದರೆ ಇದು ಒಂದು ಸರಿಯಾದ ನಿದ್ದೆ ಅಂತ ಹೇಳ್ಬೋದು. ಹಾಗೆ ಮತ್ತೆ ನೋಡಿ, ಇಲ್ಲಿ ಕೂಡ ಇವರು ಕೂಡ ಇಬ್ಬರು ಕೂಡ ನಿದ್ದೆಗೆ ಜಾರಿದ್ದಾರೆ, ಹಾಗೂ ಮುಖದ ನಿದ್ದೆ. ನೋಡಿ, ಇಲ್ಲಿ ಇವರಿಬ್ಬರು ಕೂಡ ನಿದ್ದೆಗೆ ಶರಣಾಗಿದ್ದಾರೆ. ಹಾಗೆ ನಮ್ಮ ಯುವಕರು ಇವರು ಬೆಳಿಗ್ಗೆ ಭಾರಿ ಉತ್ಸಾಹದಿಂದಿದ್ದರು, ಈಗ ಕೇಸರಿ ಶಾಲನ್ನು ಕಟ್ಟಿಕೊಂಡು ಅದೇ ತನಗೆ ರಕ್ಷಣೆ ಎಂಬಂತೆ ಮಲಗಿ ಬಿಟ್ಟಿದ್ದಾರೆ. ಇವರು ಸ್ವಲ್ಪ ನಗುಮುಖದಲ್ಲಿದ್ದಾರೆ.
ಇಲ್ಲಿ ಚಿಕ್ಕ ಮಕ್ಕಳು
ಹಾ, ಇಬ್ಬರು ಚಿಕ್ಕ ಮಕ್ಕಳು ಇಲ್ಲಿ ಇದ್ದಾರೆ ನೋಡಿ ಇಬ್ಬರು. ಅದೊಂದು ಮಗು ಮಲಗುತ್ತಾ ಹೋಗ್ತಾ ಉಂಟು.
ಅಲ್ಲಿ ಹಿಂದೆ ಬಿದ್ದಿದೆ.
ಇವರು ನೋಡಿ, ಚಂದದ ಒಂದು ನಿದ್ದೆ ಇವರಿಗೆ ಬಂದಿದೆ, ಇದು ಖುಷಿಯ ವಿಚಾರ. ನೋಡಿ, ಇವರೊಂದು ಸಣ್ಣ ಮಗುವನ್ನು ಹಿಡ್ಕೊಂಡು ಅತ್ತೆ ನಿದ್ದೆಯೂ ಇಲ್ಲ, ಇತ್ತ ಮ ಎಂತ ಹೇಳ್ತಾರೆ, ನಗು ಸ್ವಲ್ಪ ಕಡಿಮೆ, ಹಾಗೆ ಅವರೊಂದು ಮುಖಕ್ಕೆ ಕವರ್ ಮಾಡ್ತಾರೆ. ಮತ್ತೆ ನೋಡಿ, ಇದು ಕೂಡ ಒಂದು ನಿದ್ದೆಯ ಭಾಗ, ನಮ್ಮ ಒಳ್ಳೆ ನಿದ್ದೆಯಲ್ಲಿ ಇದು ಕೂಡ ಬರ್ತದೆ, ಯೋಗ ನಿದ್ದೆ ಅಂತ ಹೇಳ್ಬೋದು. ಮತ್ತೆ ಮತ್ತೆ ಇವರು ನೋಡಿ, ಇದು ಸಾಮಾನ್ಯವಾಗಿ ಒಂದು ನೇರವಾದ ನಿದ್ದೆ, ನೇರ ನಡಿಗೆಯಲ್ಲಿ ನಿದ್ದೆ ಮಾಡ್ತಿದ್ದಾರೆ. ಇವರ ಆ ನಿದ್ದೆಯನ್ನು ಕಂಡು ಇವರು ಖುಷಿ ಪಡ್ತಿದ್ದಾರೆ. ಮತ್ತೊಬ್ಬರು ನೋಡಿ ನೆಗಡ್ದು ನೋಡಿ, ಅದೊಂದು ಖುಷಿ. ಮತ್ತೆ ಇವರು ನೋಡಿ, ಮಗು ಇವರಿಬ್ಬರು ನಿದ್ದೆಗೆ ಜಾರಿದ್ದಾರೆ. ಆದರೆ ಇದು ಕಲ್ಲ ನಿದ್ದೆ, ಇದು ಕಲ್ಲಾಟದ ನಿದ್ದೆ ನೋಡಿ. ಇದು ಹಾ ಇವರಿಗೆ ಕಣ ಕೂಡ ಕಟ್ಟಿರ್ಬೋದು, ಯಾವ ಕಣ ಕಟ್ಟಿದೆ ಅಂತ ಭಗವಂತನಿಗೆ ಗೊತ್ತು, ಅದು ನಮಗೆ ಬೇಡ ವಿಚಾರ. ನೆಕ್ಸ್ಟ್ ಈಗ ನೋಡಿ, ಕಂಪ್ಲೀಟ್ ಆಗಿ ಇಲ್ಲೊಂದು ವಾಸ್ತವ ನೋಡ್ತಿದ್ದಾರೆ. ಇದು ಬಸ್ಸಿನ ಬಸ್ಸಿನ ಒಂದು ಯಾವುದು ನಮಗೆ ಚಾನಲ್ ಇಲ್ಲ, ನೀವು ಕೊಟ್ಟ ಮಾಹಿತಿ ನಮಗೆ ಶ್ರೀರಕ್ಷೆ. ಹಾಗೆ ಇವತ್ತು ಯಾವುದೇ ಚಾನಲ್ ಇಟ್ಕೊಂಡು ಇಲ್ಲಿಗೆ ಬಂದಿಲ್ಲ ನಾವೊಂದು. ನೋಡಿ, ಇವರು ನಮ್ಮ ರವಿ ಅಣ್ಣ, ಇವರು
ಅತಿ ಅಂದ್ರೆ ನನ್ನ ಗಂಡನ ಅಕ್ಕ.
ರವಿ ಅಣ್ಣ ಬಂದಿದ್ದಾರೆ. ಇವರು ನೋಡಿ, ಇವರು ಕೂಡ ಒಂದು ನಗುಮುಖದ ಯುವಕ, ನಮ್ಮ ಸಾಮಾಜಿಕ ಇದರಲ್ಲಿ ಕೂಡ ಇದ್ದಾರೆ. ಇವರವರ ಮಿಸ್ಸಸ್ಸು ನಮ್ಮ ಅವರ ಧರ್ಮಪತ್ನಿ ಹೇಳ್ಬೋದು. ಅವರು ನಿದ್ದೆ ಮಾಡುವುದಿಲ್ಲ, ಯಾಕೆಂದ್ರೆ ಅವರು ಒಟ್ಟಿಗೆ ನಿದ್ದೆ ಮಾಡುದು, ಹಾಗಾಗಿ ಅವರು ನಿದ್ದೆ ಮಾಡಲಿಲ್ಲ, ಅದಕ್ಕೆ ಇವರು ಕೂಡ ಮಾಡಲಿಲ್ಲ. ಮತ್ತು ಇವರೊಂದು ಲೈಟಾಗಿ ನಿದ್ದೆ ಮಾಡ್ತಿದ್ದಾರೆ, ಎಂತ ಗೊತ್ತಿಲ್ಲ ಯಾರಿಗೆ.
ನಿಮ್ಮ ಧರ್ಮಪತ್ನಿ
ಹೌದು, ನನ್ನ ಧರ್ಮದ ಪತ್ನಿ ಆಯ್ತಲ್ಲ.
ನಿಮ್ಮದು ಧರ್ಮದ ಮತ್ತೆ
ಹಾಗೆ ಇನ್ನು ಇವರು ನೋಡಿ, ಹಾಂ ಇವರು ನೀರು ಕುಡಿತಿದ್ದಾರೆ, ನಿ ಅವರು ನಿದ್ದೆಯಲ್ಲಿ ನೀರು ಕುಡಿತಿದ್ದಾರೆ, ಬಿಗ್ ಬಿಗ್ ಬಾಸ್. ಮತ್ತೆ ನೋಡಿ, ಮತ್ತೆ ನಮ್ಮ ಡ್ರೈವರನ್ನ ನೋಡಿ, ಅವರು ಈಗ
ಕನ್ನಡಿ ಕನ್ನಡಿ
ಅವರು ಪರ್ಫೆಕ್ಟ್ ಆಗಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಎಲ್ಲ ನಮ್ಮ ಇವರನ್ನು ಕರೆಕ್ಟ್ ಆದ ಸ್ಥಳಕ್ಕೆ ಕೊಂಡೊಯ್ತಿದ್ದಾರೆ. ಇದು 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 ನೋಡಿ, ಮತ್ತೊಂದು ಬಸ್ ನಮ್ಮ ಟೋಲಲ್ಲಿ ಈಗ ಹೋಗ್ತಾ ಉಂಟು. ಅವರು ಯಾವುದೇ ನಿದ್ದೆ ಮಾಡಿದ್ರೆ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಇನ್ನು ಕೆಲವೇ ಕ್ಷಣದಲ್ಲಿ ಆ ಮಾಹಿತಿ ಬರ್ಬೋದು, ಅದರ ನಂತರ ನಾವು ಮಾಡ್ತೇವೆ. ಹಾಗೆ ಎಲ್ಲರಿಗೂ ಧನ್ಯವಾದ ಬಿಗ್ ಬಾಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಚಟುವಟಿಕೆ ಬಗ್ಗೆ ತೋರಿಸಲಿಕ್ಕಿದ್ದೇವೆ. ಸದ್ಯಕ್ಕೆ ನಾವು ವಿರಾಮ ತಗೊಳ್ತೇವೆ. ಜೈ ಗೌಡ.
ಹಾಗೆಯೇ ನಾವು ಸವ್ಯಸಾಚಿ ನಮ್ಮನ್ನು ಮೀಟಾದ ಬಸ್ಸು ಸ್ವಲ್ಪ ಸ್ಲೋ ಆಯಿತು, ನಿಂತಿತ್ತು. ಆಗ ಬಸ್ಸಿನವರು ನಾವೆಲ್ಲ ಅವನನ್ನು ಮಾತಾಡಿಸಿದೆವು. ಆಗ ಹೇಳಿದರು, ಬಾ ಬಾ ಮಠಕ್ಕೆ ಬಂದು ಊಟ ಮಾಡಿಕೊಂಡು ಹೋಗು ಅಂತೆಲ್ಲ ಹೇಳಿದರು. ಹಾಗೆ ನಮ್ಮ ಜೊತೆ ಅಲ್ಲಿಂದ ಮಠಕ್ಕೆ ಬಂದ, ಮಠದಲ್ಲಿ ಊಟ ಮಾಡಿಕೊಂಡು ಅವನು ಬೆಂಗಳೂರಿಗೆ ಹೊರಟ. ನಾವು ಅಲ್ಲಿಂದ Belur halebidu ಕಡೆ ಹೊರಟೆವು. ಹಾಗೆ ಅಲ್ಲಿ ಒಂದು ನೆನಪಿಗೋಸ್ಕರ ಇದನ್ನೆಲ್ಲ ಕ್ಲಿಪ್ ಒಂದು ಫೋಟೋಸನ್ನು ಕ್ಲಿಕ್ ಮಾಡಿದೆವು. ಹಾಗೆ ನಮಗೆ ಬೇಲೂರಲ್ಲಿ ನಮ್ಮ ಅಧ್ಯಕ್ಷರ ಮಗ ಭರತ್ ನಮಗೆ ಅಲ್ಲಿ ಊಟದ ಒಂದು ವ್ಯವಸ್ಥೆಯನ್ನು ಕೂಡ ಹೋಟೆಲ್ಗೆ ಆರ್ಡರ್ ಮಾಡಿದರು. ಪಲ್ ಅಲ್ಲಿ ನಾವು ಪಲಾವ್ ಮತ್ತು ಚಪಾತಿಯನ್ನು ತಿಂದ್ವಿ. ಅಲ್ಲಿ ಅಲ್ಲಿ ಕೂಡ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡೆವು. ಅಲ್ಲಿಂದ ನಮ್ಮ ಪ್ರಯಾಣ ಮುಂದುವರಿಯಿತು. ನಾವು ಇಲ್ಲಿ ವಿಟ್ಲ ತಲುಪುವಾಗ ಒಂದು ಮುಕ್ಕಾಲು ಆಗಿದೆ ರಾತ್ರಿ. ಹಾಗೆ ಸ್ನೇಹಿತರೆ, ಈ vlog ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನಾಳೆ ಹೊಸ vlog ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.